ಇದು ಟೀಚಿಂಗ್ ಇನ್ಸ್ಟಿಟ್ಯೂಟ್ ಮಾಡಬೇಕಂತ. ಶಿಕ್ಷಕರ ಅಪಾಯಿಂಟ್ಮೆಂಟ್ ಸುಮಾರು ಕಡೆ ಸರ್ಕಾರಿ ಶಾಲೆಗಳಲ್ಲಿ ಆಗಿಲ್ಲ, ಶಾರ್ಟೇಜ್ ಇದೆ. ಅದನ್ನು ಆದಷ್ಟು ಬೇಗ ಸರ್ಕಾರಕ್ಕೆ ಪ್ರೆಷರ್ ಹಾಕಿ ಅಪಾಯಿಂಟ್ಮೆಂಟ್ ಮಾಡುವ ಹಾಗೆ ಮಾಡ್ತೇವೆ.
ನಮಸ್ಕಾರ ವೀಕ್ಷಕರೇ, ಇತ್ತೀಚೆಗಷ್ಟೇ ಎಂ ಪಿ ಎಲೆಕ್ಷನ್ನ ಹವಾ ಮುಗ್ದಿರುವಂತಹದ್ದು. ಇದೀಗ ನೈಋತ್ಯ ಶಿಕ್ಷಕರ ಮತ್ತು ಪದವೀಧರರ ಎಂ ಎಲ್ ಸಿ ಎಲೆಕ್ಷನ್ಗೆ ಜೂನ್ ಮೂರರಂದು ಡೇಟ್ ಫಿಕ್ಸ್ ಆಗಿರುವಂತಹದ್ದು. ಸ್ಪರ್ಧೆಯಲ್ಲಿರುವಂತಹ ಡಾಕ್ಟರ್ ನರೇಶ್ ಚಂದ್ರ ಹೆಗ್ಡೆ ಅವರು sullia ಕ್ಕೆ ಆಗಮಿಸಿದ್ದಾರೆ. ಅವರನ್ನ ಮಾತಾಡ್ಸೋಣ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ನಮಸ್ಕಾರ, ಚೆನ್ನಾಗಿದ್ದೇನೆ.
ಚೆನ್ನಾಗಿದ್ದೀರಾ? ಡಾಕ್ಟರ್ ನರೇಶ್ ಚಂದ್ರ ಹೆಗ್ಡೆ ಅಂತ ನಿಮ್ಮ ಹೆಸರು.
ಹೌದು, ಹಾಂ.
ಎಕ್ಸ್ಪ್ಲೇನ್ ಮಾಡ್ತೀರಾ ಸರ್, ನೀವು ಮೂಲತಃ ಎಲ್ಲಿ ಅವರು ಅಂತ?
ನಾನು ಮೂಲತಃ ಹೆಬ್ರಿಯವನು. ನಾನು ಹುಟ್ಟಿದ್ದು ಕಲ್ತದ್ದೆಲ್ಲ ಮಣಿಪಾಲ್ ಯೂನಿವರ್ಸಿಟಿಯಲ್ಲಿ. ನನ್ನ M C H cardiothoracic surgery ನಾನು ಮಾಡಿದ್ದು ಮಣಿಪಾಲಲ್ಲಿ. ಆಮೇಲೆ ನಾನು ಸತ್ಯಸಾಯಿ ಹಾಸ್ಪಿಟಲ್ ಬೆಂಗಳೂರು, ಮತ್ತು ರಾಜರಾಜೇಶ್ವರಿ ಮೆಡಿಕಲ್ ಕಾಲೇಜ್ ಬೆಂಗಳೂರು, ಆಮೇಲೆ ಸೇಲಂನಲ್ಲಿ ಗೋಕುಲಂ ಹಾಸ್ಪಿಟಲ್ಸ್ ಅವರಿಗೆ ಕಾರ್ಡಿಯಾಲಜಿ ಡಿಪಾರ್ಟ್ಮೆಂಟನ್ನೆಲ್ಲ ಸೆಟಪ್ ಮಾಡಿಕೊಟ್ಟಿದ್ದೇನೆ. ಆಮೇಲೆ ಈಗ ಲಾಸ್ಟ್ ಮೂರು ವರ್ಷದಿಂದ ನಾನು ಕನ್ಸಲ್ಟೆಂಟ್ ಹೃದಯ ಶಸ್ತ್ರಚಿಕಿತ್ಸಾ ತಜ್ಞನಾಗಿ ಕೆ ಎಸ್ ಹೆಗ್ಡೆ ಹಾಸ್ಪಿಟಲ್ ದೇರಳಕಟ್ಟೆ ಮಂಗಳೂರಲ್ಲಿ ಕೆಲಸ ಮಾಡ್ತಾಯಿದ್ದೇನೆ.
ಓಕೆ, ಈಗ ಸಡನ್ನಾಗಿ ಪಕ್ಷೇತರ ಅಭ್ಯರ್ಥಿಯಾಗಿ ನೀವು ಕಣಕ್ಕೆ ಇಳಿದಿದ್ದೀರಾ, ಇದರ ಬಗ್ಗೆ ಹೇಳೋದಾದರೆ?
ಹೌದು, ಇದೊಂದು ವಿಶೇಷ ಪ್ರಯತ್ನ. ಯಾಕಂತ ಹೇಳೋದಂದರೆ ಕೆಲವರು ಡಾಕ್ಟ್ರು ರಿಟೈರ್ ಆದ ಮೇಲೆ ರಾಜಕೀಯ ಬರೋದು.
ಹೌದು
ನಾನು ಸಾಧಾರಣ ಒಂದು ಸರ್ಜನ್ನ ಪೀಕ್ ವಯಸ್ಸಿನಲ್ಲಿ ಫಿಫ್ಟಿ ಟು ಸಿಕ್ಸ್ಟಿ ಫೈವ್ ಆ ಏಜ್ ಗ್ರೂಪ್ನಲ್ಲಿ ನಾನು ಪೊಲಿಟಿಕ್ಸಿಗೆ ಬರ್ತಾ ಇದ್ದೇನೆ. ಇದು ಯಾಕಂದರೆ ಇತ್ತೀಚೆಗೆ ನಾನು ನೋಡ್ತಾ ಇದ್ದೇನೆ ಲಾಸ್ಟ್ ಹದಿನೈದು ಇಪ್ಪತ್ತು ವರ್ಷದಲ್ಲಿ ಈ ಶಿಕ್ಷಕರ ಮತ್ತು ಪದವೀಧರ ಕ್ಷೇತ್ರದಲ್ಲಿ ರಾಜಕಾರಣಿಗಳು ಜಾಸ್ತಿಯಾಗಿ ಬರ್ತಾ ಇದ್ದಾರೆ. ಅವರಿಗೆ ಎಮ್ ಎಲ್ ಎ ಇದೆ, ಈವನ್ ಎಮ್ ಎಲ್ ಸಿಯಲ್ಲಿ ಲೋಕಲ್ ಬಾಡಿ ಅಂತ. ಇದು ಪ್ಯೂರ್ಲಿ ನಾವು ಎಜುಕೇಟೆಡ್ ಶಿಕ್ಷಿತರಿಗೆ, ಗ್ರ್ಯಾಜುಯೇಟ್ಸು, ಡಬಲ್ ಗ್ರ್ಯಾಜುಯೇಟ್ಸು ಇವರಿಗೆ ಇಟ್ಟ ಕ್ಷೇತ್ರ ಇದು ಪದವೀಧರ ಮತ್ತು ಶಿಕ್ಷಕರ ಕ್ಷೇತ್ರ.
ಹೌದು.
ಬಟ್ ಎಲ್ಲ ರಾಜಕಾರಣಿಗಳು ಬರ್ತಾ ಇದ್ದಾರೆ. ಸೊ ನನ್ನ ಪ್ರಯತ್ನ ಏನಂದರೆ ಜಾಸ್ತಿ ಜಾಸ್ತಿಯಾಗಿ ಶಿಕ್ಷಿತರು, ಎಜುಕೇಟೆಡ್ ಜನರು ಇದಕ್ಕೆ ಬರಬೇಕಂತ ಒಂದು ಚಾಲೆಂಜ್ ಆಗಿ ತಗೊಂಡು ಈ ಬಾ ಬಾರಿ ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತಿದ್ದೇನೆ. ನಾನು ಯಾವ ಪಕ್ಷದ ಬಂಡಾಯ ಅಭ್ಯರ್ಥಿ ಅಲ್ಲ, ಪಕ್ಷೇತರ ಅಭ್ಯರ್ಥಿಯಾಗಿಯೇ ನಿಂತಿದ್ದೇನೆ.
ಪ್ರಚಾರ ಕಾರ್ಯ ಹೇಗೆ ನಡೀತಾ ಇದೆ ಸರ್? ಈಗ ರನ್ನಿಂಗಲ್ಲಿ ತುಂಬ ಜನ ಇದ್ದಾರೆ, ಬಟ್ ಪ್ರಚಾರ ಕಾರ್ಯ ಯಾವ ಥರ?
ಹೌದು, ರಡ್ಡಿಗಲ್ಲಿ ತುಂಬ ಜನ ಇದ್ದಾರೆ. ಆಲ್ರೆಡಿ ನಾವು ಒಂದು ಎರಡು ರೌಂಡು ಎರಡು ಸುತ್ತು ಹೋಗಿದ್ದೇವೆ. ಈಗಷ್ಟೇ ನಾನು ನಾಮಪತ್ರ ಸಲ್ಲಿಸಿ ನಿನ್ನೆ ಪರಿಶೀಲನೆ ಆಗಿದೆ. ಸೊ ಈಗ ವಾಪಸ್ ನಾನು ಮಂಗಳೂರಿಗೆ ಹೋಗುವಾಗ sullia ದಲ್ಲಿ ನಿಮ್ಮನ್ನು ಭೇಟಿಯಾಗಿದ್ದೇನೆ. ಸೊ ಚೆನ್ನಾಗಿ ನಡೀತಾ ಇದೆ. ನಮ್ಮ ಹತ್ರ ಒಳ್ಳೆ ಟೀಮ್ ಇದೆ, ಒಳ್ಳೆ ವರ್ಕ್ ಮಾಡ್ತಾ ಇದ್ದಾರೆ, ಶಿಕ್ಷಕರು ಎಲ್ಲ ಸ್ಪಂದಿಸ್ತಾ ಇದ್ದಾರೆ. ಸೊ ಅವರಲ್ಲೂ ಚೇಂಜ್ ಬಯಸ್ತಾ ಇದ್ದಾರೆ.
ವೀಕ್ಷಕರಿಗೆ ಏನು ಹೇಳ್ತಾ ಇದ್ದೀರಾ ನೋಡ್ತಾ ವೀಕ್ಷಕರಿಗೆ ಏನು ಹೇಳ್ತಾ ಇದ್ದೀರಾ?
ಅದೇ ಎಲ್ಲ ಶಿಕ್ಷಕರು ನನಗೆ ಶಿಕ್ಷಕರ ಕ್ಷೇತ್ರದಲ್ಲಿ ಮೊದಲ ಪ್ರಾಶಸ್ತ್ಯ ಮತವನ್ನು ಕೊಡಬೇಕಂತ ನಾನು ಕೇಳ್ಕೊಳ್ತೇನೆ. ನಾನು ಶಿಕ್ಷಕರಿಂದ ಶಿಕ್ಷಕರಿಗಾಗಿ ಕೆಲಸ ಮಾಡ್ತೇನೆ ಅಂತ ಹೇಳ್ಬೋದು ಅಷ್ಟೆ.
ಗೆದ್ಮೇಲೆ ಏನು ಮಾಡ್ತೀರಾ ಸರ್?
ಅದೇ ನಂದೊಂದು ವಿಷನ್ ಡಾಕ್ಯುಮೆಂಟ್ ಇದೆ, ಮತ್ತು ನಮ್ಮ ಮ್ಯಾನಿಫೆಸ್ಟೋ ಒಂದು ಮೂರು ನಾಲ್ಕು ದಿವಸದಲ್ಲಿ ಬರ್ತದೆ. ಒಂದು ಎರಡು ಮೂರು ಐಡಿಯಾಸ್ ಇದೆ. ಒಂದು ಇದು ಟೀಚಿಂಗ್ ಇನ್ಸ್ಟಿಟ್ಯೂಟ್ ಮಾಡಬೇಕಂತ, ವರ್ಲ್ಡ್ ಕ್ಲಾಸ್ ಟೀಚಿಂಗ್ ಇನ್ಸ್ಟಿಟ್ಯೂಟ್ ಎಲ್ಲ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಸಲ್ಲಿ ಮಾಡಬೇಕಂತ ಉಂಟು. ಮತ್ತು ಈ ಸ್ಯಾಲ್ರಿ ಬಗ್ಗೆ ಅನುದಾನಿತ, ಸೆಮಿ ಅನುದಾನಿತ ಸರ್ಕಾರಿ ಶಾಲೆ, ಪ್ರೈವೇಟ್ ಶಾಲೆಯಲ್ಲಿ ಸ್ವಲ್ಪ ಡಿಫ್ರೆನ್ಸಸ್ ಇದೆ, ಅದನ್ನೆಲ್ಲ ಸರಿಪಡಿಸ್ಬೇಕಂತ ಇದೆ.
ಹೋಪ್ ಇದೆಯಾ ಸರ್ ನಿಮಗೆ?
ಶುವರ್ಲಿ, ಹೌದೌದು, ತುಂಬ ಹೋಪ್ ಇದೆ.
ಶೂರ್
ಹೌದು ಹ್ಞೂ ಹ್ಞೂ
ಸರ್. ನಿಮಗೀಗ ಹೆಬ್ರಿ ಅವರು ನೀವು ಅಲ್ಲ ಮೂಲತಃ, ಬಟ್ sullia ಕ್ಕೆ ಏನಾದ್ರು ಸಂಬಂಧ ಇದೆಯಾ ಸರ್ ನಿಮಗೆ?
ಹೌದು, ನನ್ನ ತುಂಬ ಸ್ನೇಹಿತರು, ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಇದ್ದಾರೆ ಇಲ್ಲಿ. ಎಸ್ಪೆಷಲಿ ಡಾಕ್ಟರ್ಸ್ ಕೆ ವಿ ಜಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಾನು sullia ದ ಜನತೆಗೆ ಹೇಳುವುದೇನು ಬಯಸೋದು ಏನು ಬಯಸ್ತೇನೆಂದರೆ, ಇಲ್ಲಿ ಶಿಕ್ಷಕರ ಅಪಾಯಿಂಟ್ಮೆಂಟ್ ಸುಮಾರು ಕಡೆ ಸರ್ಕಾರಿ ಶಾಲೆಗಳೆಲ್ಲ ಆಗಿಲ್ಲ, ಶಾರ್ಟೇಜ್ ಇದೆ. ಅದನ್ನು ಆದಷ್ಟು ಬೇಗ ಸರ್ಕಾರಕ್ಕೆ ಪ್ರೆಷರ್ ಹಾಕಿ ಅಪಾಯಿಂಟ್ಮೆಂಟ್ ಮಾಡುವ ಹಾಗೆ ಮಾಡ್ತೇನೆ. ಮತ್ತು ಇನ್ನೊಂದು ಏನಂದರೆ, ಈಗ ಈ ಏಕೋ ಏಕೋಪಾಧ್ಯಾಯ ಶಾಲೆ, ಎರಡು ಉಪಾಧ್ಯಾಯರ ಶಾಲೆಗಳೆಲ್ಲ, ಚಿಕ್ಕ ಚಿಕ್ಕ ಶಾಲೆಗಳನ್ನು ಒಂದು ಕಾಂಪ್ರಹೆನ್ಸಿವ್ ಯೂನಿಟ್ ಮಾಡಿ ಒಂದು, ಈಗ ಯಾಕಂದರೆ ಈ ಸಾರಿಗೆ ವ್ಯವಸ್ಥೆ ಮುಂಚಿನ ಹಾಗೆ ಇಲ್ಲ, ಎಲ್ಲ ಕಡೆಯೂ ಬಸ್ ವ್ಯವಸ್ಥೆ ಎಲ್ಲ ಇದೆ. ಸೊ ಎಲ್ಲ ಈಗ ಒಂದು ಕಾ ಶಾಲೆಯಲ್ಲಿ ಮೂವತ್ತು ನಲವತ್ತು ಮಕ್ಕಳಿರ್ತಾರೆ, ಕೆಲವು ಶಾಲೆಯಲ್ಲಿ ಒಂದು ನೂರು ಜನ ಕೆಳಗೆ ಮಕ್ಕಳಿರ್ತಾರೆ. ಅದನ್ನೆಲ್ಲ ಸೇರಿಸಿ ಈಗ ಒಂದು ತಾಲೂಕಿನಲ್ಲಿ ಸಾಧಾರಣ ಒಂದು ನೂರು ಇನ್ನೂರು ಕಾ ಸ್ಕೂಲ್ಗಳಿರ್ತವೆ. ಅದನ್ನೆಲ್ಲ ಸೇರಿಸಿ ಆದಷ್ಟು ಕಡಿಮೆ ಸ್ಕೂಲನ್ನು ಮಾಡಿ ಅದನ್ನು ಮೋಸ್ಟ್ ಎಫೆಕ್ಟಿವ್ ಆಗಿ ಫಂಕ್ಷನ್ ಆಗುವ ಹಾಗೆ ಮಾಡಬೇಕಂತ ನನ್ನದೊಂದು ಆಸೆ ಇದೆ. ಇದು ಮೇನ್ಲಿ ಗೌರ್ಮೆಂಟ್ ಪಾಲಿಸಿ, ನಾವೆಲ್ಲ local M L A M L ಸಿಗಳು ಸೇರಿ ಇದನ್ನು ಮಾಡಬೇಕಂತ ಇದ್ದೇವೆ.
ಧ್ವನಿ ಎತ್ತೀರ
ಸುದ್ ನಾನು ಸುದ್ದಿ ಬಿಡುಗಡೆ ಮೂಲಕ sullia, ಬೆಳ್ತಂಗಡಿ ಮತ್ತು ಪುತ್ತೂರು ಕ್ಷೇತ್ರದ ಮತದಾರರಿಗೆ ಹೇಳುವುದೇನೆಂದರೆ, ಎಲ್ಲರೂ ಮೊದಲ ಪ್ರಾಶಸ್ತ್ಯ ಮತವನ್ನು ನನಗೆ ನೀಡಬೇಕಾಗಿ ನಾನು ವಿನಂತಿಸಿಕೊಳ್ತೇನೆ.
ಸರ್? ಈ ವರ್ಷದ ಈ ಸಲದ ಗೆಲುವು ನಿಮ್ಮದಾಗಲಿ ಅಂತ ನಮ್ಮ ಸುದ್ದಿ ಕಡೆಯಿಂದ ಕೂಡ ಹಾರೈಸ್ತೇವೆ.
Thank you very much.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ?
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.
Indian Computer Academy, learn from the experts. ಅತ್ಯುತ್ತಮ ಉದ್ಯೋಗಾವಕಾಶಕ್ಕಾಗಿ ಕಂಪ್ಯೂಟರ್ ಹಾರ್ಡ್ವೇರ್ ಮತ್ತು ನೆಟ್ವರ್ಕಿಂಗ್ ಕೋರ್ಸ್ಗಳು. ಈ ಕೋರ್ಸಿನ ಪ್ರಯೋಜನಗಳು: ಮೂರು ತಿಂಗಳ ಇಂಟರ್ನ್ಶಿಪ್ ಮತ್ತು ತರಬೇತಿ ಮುಗಿದ ಕೂಡಲೇ ತ್ವರಿತ ಉದ್ಯೋಗ ಅವಕಾಶ. ಕೇವಲ ನಾಲ್ಕರಿಂದ ಆರು ತಿಂಗಳ ಕೋರ್ಸ್ ಅವಧಿಗಳು. ವಿದ್ಯಾರ್ಹತೆ ಎಸ್ಎಸ್ಎಲ್ಸಿ ಅಥವಾ ಮೇಲ್ಪಟ್ಟ ವಿದ್ಯಾರ್ಥಿಗಳಿಗೆ ಮುಕ್ತ ಅವಕಾಶ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ದೂರವಾಣಿ ಸಂಖ್ಯೆ zero eight two four double two four one three one four, mobile seven eight four double eight two zero four one four. Indian Computer Academy, ಎರಡನೇ ಮಹಡಿ, ಅನ್ನಪೂರ್ಣೇಶ್ವರಿ ಬಿಲ್ಡಿಂಗ್, ಪಂಪ್ವೆಲ್, ಮ್ಯಾಂಗಳೂರು. ಎರಡು ಸಾವಿರದ ಐದರಲ್ಲಿ ಆರಂಭಗೊಂಡಿರುವ ಶಿಕ್ಷಣ ಸಂಸ್ಥೆ Indian Computer Academy.
Karnataka Agri Garden Nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka Agri Garden Nursery, Mogarpane, Halegate, Sullia. Contact nine zero four double eight six five zero one nine. Kaveri Garments sulliaದಲ್ಲಿ ಕಳೆದ ಹಲವು ವರ್ಷಗಳಿಂದ ವಸ್ತ್ರ ಪಾರಂಪರೆಯಲ್ಲಿ ಗುಣಮಟ್ಟಕ್ಕೆ ಆದ್ಯತೆ ನೀಡುತ್ತಾ ಕಡಿಮೆ ಲಾಭಾಂಶ, ನಿಗದಿತ ದರದೊಂದಿಗೆ ಎಲ್ಲಾ ಪೀಳಿಗೆಯ ಗ್ರಾಹಕರ ವಿಶ್ವಾಸ ಗೆದ್ದ ನಮ್ಮೂರಿನ ಅತ್ಯಂತ ದೊಡ್ಡ ಏಕೈಕ ಫ್ಯಾಮಿಲಿ ಶೋರೂಮ್ ಕಾವೇರಿ ಗಾರ್ಮೆಂಟ್ಸ್. ಮದುವೆ, ಶುಭ ಸಮಾರಂಭಗಳ ಬಟ್ಟೆಗಳ ಅಪೂರ್ವ ಸಂಗ್ರಹದೊಂದಿಗೆ ಸದಾ ನಿಮ್ಮೊಂದಿಗೆ. ಭೇಟಿ ಕೊಡಿ ಶ್ರೀರಾಮ್ಪೇಟೆ, ಗೋಪಿಕಾ ಬಿಲ್ಡಿಂಗ್, ಮುಖ್ಯ ರಸ್ತೆ, Sullia. Phone number double seven six zero one nine zero five six two. ಭಾನುವಾರವೂ ತೆರೆದಿರುತ್ತದೆ.